ನಿಲ್ಲಿಸಿ. ನೀವು ಕೂಡ ಬಳಸಿದ ಸಿರಿಂಜ್ಗಳನ್ನು ಹೀಗೆ ಬಿಸಾಡ್ತಾ ಇದ್ದೀರಾ? ಹಾಗಿದ್ರೆ ಈ ವಿಡಿಯೋ ನಿಮಗಾಗಿ, ತಪ್ಪದೇ ವೀಕ್ಷಿಸಿ. ಎಲ್ಲರಿಗೂ ನಮಸ್ಕಾರ. Sakkare Guru ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಿಮಗೆಲ್ಲ ತಿಳಿದಿರೋ ಹಾಗೆ ಈ ಚಾನೆಲ್ನಲ್ಲಿ ನಾವು ಟೈಪ್ ಒನ್ ಮಧುಮೇಹದ ಬಗ್ಗೆ ಮಾಹಿತಿಗಳನ್ನು ಹಂಚಿಕೊಳ್ತಾ ಇರ್ತೀವಿ. ನಮ್ಮ ವಿಡಿಯೋ ಲೈಕ್ ಮಾಡಿ, ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಇದರಲ್ಲಿ ಬರುವಂತಹ ಮಾಹಿತಿಯನ್ನು ಹೆಚ್ಚುವರಿ ಜನರಿಗೆ ಶೇರ್ ಮಾಡ್ತಾ ಇದ್ದೀರಿ ಅಂತ ಅನ್ಕೋತಾ ಇದ್ದೀವಿ. ಈಗಾಗಲೇ ಟೈಪ್ ಒನ್ ಮಧುಮೇಹ ಏನು ಅಂತ ಈ ಹಿಂದೆ ನಾವು ವಿಡಿಯೋದಲ್ಲಿ ಹೇಳಿದ್ದೇವೆ. ಟೈಪ್ ಒನ್ ಮಧುಮೇಹ ನಿಯಂತ್ರಣ ಮಾಡಲು ಇನ್ಸುಲಿನ್ ತೆಗೆದುಕೊಳ್ಳಲೇಬೇಕು ಎಂದು ಸ್ಪಷ್ಟವಾಗಿ ತಿಳಿಸಿದ್ದೇವೆ. ಹಾಗೆಯೇ ಈ ಇನ್ಸುಲಿನ್ ನಾವು ಸಿರಿಂಜ್ ಅಥವಾ ಪೆನ್ ನೀಡಲ್ ಮೂಲಕ ಚುಚ್ಚಬೇಕಾಗುತ್ತದೆ ಎಂದು ಕೂಡ ಹೇಳಿದ್ದೇವೆ. ಗೊತ್ತಿದೆ ಅಲ್ವಾ? ಆದರೆ ಈ ಚುಚ್ಚಿದ ಸೂಜಿ ಸಿರಿಂಜ್ಗಳು ಹೇಗೆ ಬಿಸಾಡಬೇಕು? ಇದೇ ಈ ಬಾರಿಯ ವಿಷಯ, ಶಾರ್ಪ್ ವಿಲವೇರಿ ಅಥವಾ ಶಾರ್ಪ್ ಡಿಸ್ಪೋಸಲ್, ಸಿರಿಂಜ್ ಮತ್ತು ಸೂಜಿಗಳನ್ನು ಬಿಸಾಡುವ ಒಂದು ವಿಧಾನ. ಮಧುಮೇಹ ನಿರ್ವಹಣೆಯಲ್ಲಿ ಇನ್ಸುಲಿನ್ ಚಿಕಿತ್ಸೆಯು ಬಹಳ ಪ್ರಮುಖ ಪಾತ್ರ ಹೊಂದಿದೆ. ಈ ಇನ್ಸುಲಿನ್ ಚಿಕಿತ್ಸೆಯು ಬಹಳಷ್ಟು ತ್ಯಾಜ್ಯ ಅಥವಾ ವೇಸ್ಟ್ ಅನ್ನು ಉತ್ಪಾದನೆ ಮಾಡುತ್ತದೆ. ಈ ರೀತಿಯ ತ್ಯಾಜ್ಯದ ನಿರ್ವಹಣೆಯ ಎಲ್ಲಾ ಹಂತಗಳಲ್ಲಿ ವಿಶೇಷ ಸಂಸ್ಕರಣೆ ಅಗತ್ಯವಿದೆ. ಏಕೆಂದರೆ ಇದು ರಾಸಾಯನಿಕ, ಭೌತಿಕ ಮತ್ತು ಜೈವಿಕ ಅಂಶಗಳಿಂದ ಕೂಡಿದ್ದು ಪರಿಸರಕ್ಕೆ ಮತ್ತು ಜನ ಜನರಿಗೆ ಹಾನಿಕರವಾಗಿದೆ. ಹಾಗಿದ್ರೆ ಈ ಶಾರ್ಪ್ಸ್ ಅಂದ್ರೆ ಏನು? ಚರ್ಮವನ್ನು ಚುಚ್ಚುವ ಅಥವಾ ಕತ್ತರಿಸುವ ತೀಕ್ಷ್ಣವಾದ ಬಿಂದು ಅಥವಾ ಅಂಚುಗಳನ್ನು ಹೊಂದಿರುವ ಸಾಧನೆಗಳಿಗೆ ಶಾರ್ಪ್ಸ್ ಎಂದು ಕರೆಯಲಾಗುತ್ತದೆ. ಇದರ ಉದಾಹರಣೆಗಳು ಯಾವುವು? ಸಿರಿಂಜ್, ಪೆನ್ನ ನೀಡಲ್ಗಳು ಅಥವಾ ಸೂಜಿಗಳು, ಲ್ಯಾನ್ಸೆಟ್ಗಳು, ಇನ್ಫ್ಯೂಷನ್ ಸೆಟ್. ಈ ಸುರಕ್ಷಿತ ಶಾರ್ಪ್ಸ್ ವಿಲೇವಾರಿ ಯಾಕೆ ಮುಖ್ಯ? ಬಳಸಿದ ಸೂಜಿಗಳು ಮತ್ತು ಇತರ ಶಾರ್ಪ್ಗಳನ್ನು ಸುರಕ್ಷಿತವಾಗಿ ವಿಲೇವಾರಿ ಮಾಡದಿದ್ದಲ್ಲಿ ಜನರು ಮತ್ತು ಸಾಕು ಪ್ರಾಣಿಗಳಿಗೆ ಅಪಾಯಕಾರಿ, ಏಕೆಂದರೆ ಅವು ಜನರನ್ನು ಗಾಯಗೊಳಿಸಬಹುದು ಮತ್ತು ಗಂಭೀರ ಆರೋಗ್ಯ ಪರಿಸ್ಥಿತಿಗಳನ್ನು ಉಂಟು ಮಾಡುವ ಸೋಂಕುಗಳನ್ನು ಹರಡಬಹುದು.
ಅತ್ಯಂತ ಸಾಮಾನ್ಯವಾದ ಸೋಂಕುಗಳು ಯಾವುದೆಂದರೆ hepatitis B, hepatitis C, human immunodeficiency virus H I V ಅಂತಹ ಸೋಂಕುಗಳಿಗೆ ಕಾರಣವಾಗಬಹುದು. ಅದಕ್ಕೆ ನಾವು ಏನ್ ಮಾಡಬಾರ್ದು? ಬಳಸಿದ ಸೂಜಿಗಳು ಅಥವಾ ಸಿರಿಂಜ್ಗಳನ್ನು ಸಾಮಾನ್ಯ ಕಸದಲ್ಲಿ ಎಂದಿಗೂ ಎಸೆಯಬೇಡಿ. ಮನೆ ಅಥವಾ ಸಾರ್ವಜನಿಕ ಕಸದ ತೊಟ್ಟಿಗಳು ಅಥವಾ ಮರುಬಳಕೆಯ ರೀಸೈಕಲ್ ಅಂತ ಏನ್ ಹೇಳ್ತೀವಿ, ಈ ತೊಟ್ಟಿಗಳಲ್ಲಿ ಸಡಿಲವಾದ ಅಂದ್ರೆ ಕ್ಯಾಪ್ಗಳನ್ನ ತೆಗೆದು ಅಥವಾ ಹಂಗೆ ಬಿಸಾಡುವುದನ್ನು ನಾವು ತಪ್ಪಿಸಬೇಕು. ಎಂದಿಗೂ ನಾವು ಸೂಜಿಗಳನ್ನು ಶೌಚಾಲಯದಲ್ಲಿ ಫ್ಲಶ್ ಮಾಡಬಾರ್ದು. ಹಾಗೆಯೇ ಮಕ್ಕಳಿಂದ ನಾವು ಇದನ್ನ ದೂರವಿಡಬೇಕು. ಇದರಿಂದ ಸ್ವಚ್ಛತಾ ಕಾಪಾಡುವ ಕೆಲಸಗಾರರು, ದ್ವಾರಪಾಲಕರು, ಮನೆ ಕೆಲಸದವರು, ಮನೆಯ ಸದಸ್ಯರು ಮತ್ತು ಮಕ್ಕಳಿಗೆ ತೊಂದರೆಯಾಗುವ ಅಪಾಯವಿದೆ. ಮನೆಯಲ್ಲಿ ಸೂಜಿಗಳನ್ನು ಹೇಗೆ ಬಿಸಾಡುವುದು? ಮಾರ್ಕೆಟ್ನಲ್ಲಿ ನೀಡಲ್ ಕಟರ್ ಅನ್ನುವಂಥ ಒಂದು ನಿಮಗೆ ಯಂತ್ರ ಸಿಗತ್ತೆ. ಇಂತಹ ಯಂತ್ರವನ್ನು ನೀವು ಮನೆಯಲ್ಲಿ ಉಪಯೋಗಿಸ್ಕೊಂಡು ಸಿರಿಂಜ್ನ ಸೂಜಿಗಳನ್ನು ಕಟ್ ಮಾಡಿ ಒಂದು ಕೆಂಪು ಬಣ್ಣದ ಡಬ್ಬಿಯಲ್ಲಿ ನೀವು ಅದನ್ನು ಬಿಸಾಡ್ಬೋದು, ಅಥವಾ ಇತರ ಮಾರ್ಕೆಟಲ್ಲಿ ಸಿಗುವಂತಹ ಬಯೋ ಹಜಾರ್ಡ್ ಡಸ್ಟ್ಬಿನ್ ಅಂತ ಸಿಗುತ್ತೆ, ಇದನ್ನ ನೀವು ಮನೆಯಲ್ಲಿ ತಂದಿಟ್ಕೋಬಹುದು. ಅಥವಾ ಯಾವುದೇ ಖಾಲಿಯಾಗಿರುವ ದಟ್ಟವಾದ ಗಟ್ಟಿಯಾಗಿರುವ ಪಂಕ್ಚರ್ ಪ್ರೂಫ್ ಸೋಪಿನ ಡಬ್ಬಿ ಆಗ್ಬೋದು ಅಥವಾ ಡಿಟರ್ಜೆಂಟ್ ಡಬ್ಬಿ ಆಗ್ಬೋದು, ಇದನ್ನ ನೀವು ತೆಗೆದುಕೊಳ್ಬಹುದು. ಇದು ಗಟ್ಟಿಯಾಗಿರ್ಬೇಕು ಹಾಗೂ ಸೂಜಿಗಳು ಹಾಕಿದಾಗ ತೂತಾಗಿ ಹೊರಗೆ ಬರಬಾರ್ದು. ಅಂತಹ ಡಬ್ಬಿಯನ್ನು ಆಯ್ಕೆ ಮಾಡಿ. ಅದಕ್ಕೆ ಗಟ್ಟಿಯಾದ ಮುಚ್ಚಳ ಕೂಡ ಇರಬೇಕು. ಬಳಸಿದ ಸೂಜಿ ನೀಡಲ್ಗಳನ್ನು ನಿಧಾನವಾಗಿ ಇಂತಹ ಡಬ್ಬಿಯಲ್ಲಿ ಹಾಕಿ ಅದನ್ನ ಮುಕ್ಕಾಲ್ ಭಾಗದಷ್ಟು ತುಂಬಿಸ್ ತುಂಬಿಸಿ, ಪೂರ್ತಿಯಾಗಿ ತುಂಬಿಸಕ್ಕೆ ಹೋಗಬೇಡಿ. ಡಬ್ಬದಲ್ಲಿರುವ ಸೂಜಿಗಳನ್ನು ಬಿಗಿಯಾದ ಮುಚ್ಚಳದೊಂದಿಗೆ ನಾವು ಅದನ್ನು ಸಂಗ್ರಹಿಸಬೇಕು ಮತ್ತು ಅದಕ್ಕೆ ಚೆನ್ನಾಗಿ ಸೀಲ್ ಮಾಡಿ ಅದನ್ನ ಸುರಕ್ಷಿತ ವಿಲೇವಾರಿಗಾಗಿ ಆರೋಗ್ಯ ಕೇಂದ್ರ ಅಥವಾ ಲ್ಯಾಬೊರೇಟರೀಸ್, ಹಾಸ್ಪಿಟಲ್ಗೆ ತೆಗೆದುಕೊಂಡು ಹೋಗಿ.
ಆಸ್ಪತ್ರೆಗೆ ಬಂದಾಗ ನೀವು ಅದನ್ನು ಸಾಮಾನ್ಯ ಕಸದಲ್ಲಿ ಹಾಕಲೇಬಾರದು. ಆಸ್ಪತ್ರೆಯಲ್ಲಿ ಈ ಥರ ನಿಮಗೆ ಸೂಜಿಗಳನ್ನು ಬಿಸಾಡುವ ರೀತಿ ಹೇಗೆ, ಯಾವ ಕಸದ ಪುಟ್ಟಿಯಲ್ಲಿ ಹಾಕಬೇಕು, ಯಾವ ಇದರಲ್ಲಿ ಯಾವ ಬಣ್ಣದ ಬುಟ್ಟಿಗೆ ಹಾಕಬೇಕು ಅಂತ ನಿಮಗೆ ಸಾಮಾನ್ಯವಾಗಿ ಚಿತ್ರವನ್ನ ಅಥವಾ ಮಾಹಿತಿಯನ್ನ ಅಲ್ಲಿ ನೀಡ್ತಾ ಇರ್ತಾರೆ. ಬಳಸಿದ ಸೂಜಿಗಳ ನೀಡಲ್ಗಳನ್ನು ಈ ತರ ಕಟ್ಟರ್ ಮೂಲಕ ಅದರ ನೀಡಲ್ಗಳನ್ನ ಬೇರ್ಪಡಿಸಿ ನೀಡಲ್ ಇಲ್ಲದೆ ಇರುವಂತಹ ಸೂಜಿಗಳನ್ನ ನೀವು ಕೆಂಪು ಬಣ್ಣದ ಕಸದ ಬುಟ್ಟಿಗೆ ಹಾಕ್ಬೋದು. ಹಾಗೂ ಪೆನ್ ನೀಡಲ್ಸ್ಗಳನ್ನ ಬಿಳಿಯ ಬಾಕ್ಸ್ನಲ್ಲಿ ನೀವು ಬಿಸಾಡ್ಬೋದು. ನೆನಪಿರ್ಲಿ, ನೀಡಲ್ ಇಲ್ಲದ ಸೂಜಿಗಳನ್ನ ಕೆಂಪು ಬಣ್ಣದ ಕಸದ ಬುಟ್ಟಿಯಲ್ಲೇ ಹಾಕ್ಬೇಕಾಗತ್ತೆ. ಅದೇ ಥರ ಪೆನ್ ನೀಡಲ್ಗಳನ್ನ ನೀವು ಇಂತಹ ಬಿಳಿಯ ಡಬ್ಬಿಯಲ್ಲಿ, ಈ ಪೆನ್ ನೀಡಲ್ಗಂತಲೇ ಮಾಡಿರುವ ಡಬ್ಬಿಗಳಲ್ಲಿ ನೀವು ಹಾಕಬೇಕು. ನೀವು ಆಕಸ್ಮಿಕವಾಗಿ ಬಳಸಿದ ಸೂಜಿ ಚುಚ್ಚಿದ್ರೆ ಏನ್ ಮಾಡಬೇಕು? ಚುಚ್ಚಿದ ಜಾಗವನ್ನು ತಕ್ಷಣವೇ ನೀರು ಮತ್ತು ಸಾಬೂನಿನಿಂದ ತೊಳೆಯಿರಿ ಅಥವಾ ಆಲ್ಕೋಹಾಲ್, ಹ್ಯಾಂಡ್ ಸ್ಯಾನಿಟೈಸರ್ನಂತಹ ಚರ್ಮದ ಸೋಂಕು ನಿವಾರಕವನ್ನು ಬಳಸಿ. ನಂತರ ನಿಮ್ಮ ವೈದ್ಯರು ಅಥವಾ ಸ್ಥಳೀಯ ಆಸ್ಪತ್ರೆಗೆ ಕರೆ ಮಾಡುವ ಮೂಲಕ ತಕ್ಷಣದ ವೈದ್ಯಕೀಯ ಆರೈಕೆಯನ್ನು ಪಡೆಯಿರಿ. ನೆನಪಿರ್ಲಿ, ನಿಮ್ಮ ಬಳಸಿದ ಸೂಜಿಗಳನ್ನು ಸಾಮಾನ್ಯ ಕಸಕ್ಕೆ ಹಾಕಬೇಡಿ, ಮರುಬಳಕೆ ಹಾಕುವ ಕಸದ ಬುಟ್ಟಿಗೂ ಹಾಕಬೇಡಿ, ಟಾಯ್ಲೆಟಲ್ಲಿ ಫ್ಲಶ್ ಮಾಡಬೇಡಿ ಹಾಗೂ ಚಿಕ್ಕ ಮಕ್ಕಳಿಂದ ದೂರವಿಡಿ. ನಿಮಗೆ ಇಷ್ಟು ಹೇಳಿದ್ದು ಅರ್ಥ ಆಯ್ತಲ್ವಾ? ಈಗ ನೀವು ಈ ಬಳಸಿದ ಸೂಜಿಯನ್ನು ಹೇಗೆ ಬಿಸಾಡ್ತೀರಿ ನೋಡೋಣವಾ? ಇವಾಗ ಈ ಸೂಜಿನ ನೀವು ಹೇಗೆ ಬಿಸಾಕ್ತೀರಾ ಹೇಳಿ?
ಇದು ನಾನು ಬಳಸಿರೋ ಸಿರಿಂಜು. ಇದರಲ್ಲಿರೋ ಸೂಜಿನ ನಾನು ಇದರಲ್ಲಿ ಫಸ್ಟ್ ಕಟ್ ಮಾಡ್ತೀನಿ. ಇವಾಗ ಇದರಲ್ಲಿ ಸೂಜಿ ಇಲ್ಲ. ಇದನ್ನ ಕ್ಯಾಪ್ ಮೂಲಕ ಕ್ಲೋಸ್ ಮಾಡಿ ಈ ಕೆಂಪು ಬಣ್ಣದ ಡಸ್ಟ್ಬಿನ್ ಹಾಕ್ತೀನಿ. ಅದೇ ಇವಾಗ ಪೆನ್ ನೀಡಲ್ ಹಾಕ್ತಾ ಇದ್ರೆ ಈ ನೀಡಲ್ಗಳನ್ನ ತೆಗ್ದು ಇದನ್ನ ಈ ವೈಟ್ ಬಾಕ್ಸ್ ಅಲ್ಲಿ ಹಾಕ್ತೀನಿ.
ಗೆಳೆಯರೇ, ಈಗ ನಿಮಗೆ ಅರ್ಥ ಆಗಿದೆ ಅಂತ ಅನ್ಕೊಂಡಿದ್ದೀವಿ. ಸುರಕ್ಷಿತವಾಗಿರಿ, ಜಾಗೃತವಾಗಿರಿ. ಧನ್ಯವಾದಗಳು.